ಅಮೆರಿಕ ಮತ್ತೆ ತನ್ನ ನರಿಬುದ್ಧಿ ತೋರಿಸಿದೆ. ಬಡಾಯಿ ಕೊಚ್ಚಿಕೊಳ್ಳುವ ಅಮೆರಿಕದ ಸೋಕಾಲ್ಡ್ ಯುದ್ಧ ವಿಮಾನ ಮತ್ತೊಂದು ಎಫ್ ತರ್ಟಿ ಫೈವ್ ಭಾರತದ ವಾಯುಗಡಿಯನ್ನು ಉಲ್ಲಂಘಿಸಿ ಅಕ್ರಮವಾಗಿ ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಈಗಾಗಲೇ ಇದೇ ಅಮೆರಿಕ ಮಾಡಿರುವ ಯು ಕೆ ರಾಯಲ್ ನೇವಿಗೆ ಸೇರಿದ ಒಂದು ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನ ಭಾರತದ ರಾಡಾರ್ ಕಣ್ಣಿಗೆ ಕಾಣಿಸಿ ಮೇಲೇಳದಂತೆ ಜಾಮ್ ಆಗಿ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ತುಕ್ಕು ಹಿಡಿಯುತ್ತಾ ಬಿದ್ದಿದೆ. ಮತ್ತೆ ನುಗ್ಗಿದ ಎಫ್ ತರ್ಟಿ ಫೈವ್ ನ ಭಾರತ ಮತ್ತದೇ ರಾಡಾರ್ ಸಿಸ್ಟಮ್ ನಿಂದ ಹಿಡಿದಿರೋದು. ಈ ಘಟನೆಯಾಗಿರೋದು ಆಂಧ್ರ ಪ್ರದೇಶದ ಬಾರ್ಡರ್ ನಲ್ಲಿ. ಕಳೆದ ಬಾರಿ ಹದಿನೈದು ದಿವಸಗಳ ಹಿಂದೆ ಎಮರ್ಜೆನ್ಸಿ ಹೆಸರಲ್ಲಿ ಕೇರಳದಲ್ಲಿ ಲ್ಯಾಂಡ್ ಆಗಿತ್ತು ಎಫ್ ತರ್ಟಿ ಫೈವ್. ಈ ಬಾರಿ ಯಾವುದೇ ಎಮರ್ಜೆನ್ಸಿ ಇಲ್ಲ. ಭಾರತ ಸೇನೆಗೆ ಯಾವುದೇ ಪರ್ಮಿಷನ್ ಕೇಳಿಲ್ಲ, ಯಾವುದೇ ಮಾಹಿತಿ ಕೊಡದೆ ಭಾರತದ ವಾಯುಗಡಿಯನ್ನ ಪ್ರವೇಶ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು. ನಾನ್ ನಿಮಗೆ ಸಾರಿ ಸಾರಿ ಹೇಳ್ದೆ, ಕೇರಳದಲ್ಲಿ ಈಗ ಕೆಟ್ಟು ನಿಂತಿರುವ ಎಫ್ ತರ್ಟಿ ಫೈವ್ ಸಹ ಸ್ಪೈ ಗೂಢಾಚಾರಿಕೆ ಮಾಡೋದಕ್ಕೆ ಬಂದಿದ್ದು ಅಂತ. ಸಾಕಷ್ಟು ಜನ ನಮ್ಮ ಮಾತನ್ನು ಕೇಳಲೇ ಇಲ್ಲ. ಈಗ ಮತ್ತೊಂದು ಅದೇ ಅಮೆರಿಕದ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಭಾರತದ ವಾಯುಗಡಿ ಪ್ರವೇಶ ಮಾಡೋದಕ್ಕೆ ಪ್ರಯತ್ನಿಸಿದೆ. ಪದೇ ಪದೇ ಯಾಕಾಗತ್ತೆ ಹೀಗೆ? ಏನಾದ್ರೂ ದುರುದ್ದೇಶ, ಗೂಢಾಚಾರಿಕೆ ಉದ್ದೇಶ ಇರೋದ್ರಿಂದ ತಾನೆ. ಮೊದಲು ಕೇರಳನ ಟಾರ್ಗೆಟ್ ಮಾಡಿ ಸ್ಪೈ ಮಾಡಿತ್ತು, ಈಗ ಆಂಧ್ರದ ಗಡಿ ಭಾಗವನ್ನ ಟಾರ್ಗೆಟ್ ಮಾಡಿ ಸ್ಪೈ ಮಾಡ್ತಾ ಇದೆ ಅಮೆರಿಕ. ನೀವೇ ನೋಡಿ, ಕೇರಳದಲ್ಲಿ ಏನು ಭಾರತ ಹಿಡಿದಿಟ್ಟಿದೆ ಯು ಕೆಯ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ, ಅದರಲ್ಲಿ ಸೆರೆ ಸಿಕ್ಕಿರ್ತಕ್ಕಂಥ ಚಿತ್ರಗಳೇ ಸಾರಿ ಹೇಳುತ್ತೆ. ಇದು ಭಾರತದ ಗುಪ್ತಚರ ಇಲಾಖೆಗೆ ಶಾಕ್ ಕೊಟ್ಟಿದೆ. ಭಾರತದ ಬಗ್ಗೆ ಗೂಢಚಾರ್ಯ ಮಾಡಿ ಮಾಹಿತಿಗಳನ್ನು ಕಲೆ ಹಾಕಲಾಗಿದೆ. ಮತ್ತೊಮ್ಮೆ ಎರಡನೇ ಬಾರಿ ಅದೇ ತಪ್ಪು ಮಾಡೋದಕ್ಕೆ ಬಂದಿತ್ತು ಅಮೆರಿಕ. ಭಾರತ ಸಹ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದೆ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ನ ಚೆಕ್ ಮಾಡೋದು ಅವರ ಉದ್ದೇಶ. ಎಲ್ಲೆಲ್ಲಿ ಸೀಕ್ರೆಟ್ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ಗಳಿವೆ, D R D O, H A L ನಂತಹ ಸಂಸ್ಥೆಗಳ ಬಗ್ಗೆ ಸ್ಕ್ಯಾನ್ ಮಾಡಿ ಗೂಢಾಚಾರಿಕೆ ಮಾಡೋದು ಅದರ ಉದ್ದೇಶ. ಪರಿಹಾರ ಸಿಗದ ಪ್ರಶ್ನೆ ಏನಪ್ಪಾ ಅಮೆರಿಕಕ್ಕೆ ಅಂದ್ರೆ, ನಮ್ಮ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಯುದ್ಧ ವಿಮಾನದ ಅದಿಂಗೆ ಭಾರತ ಪತ್ತೆ ಹಚ್ಚಿಬಿಡ್ತಾ ಇದೆ. ಹದಿನೈದು ದಿವಸಗಳಿಂದ ಕೇರಳ ವಾಯುಗಡಿ ಪ್ರವೇಶ ಮಾಡಿದ ಎಫ್ ತರ್ಟಿ ಫೈವ್ ನು ಭಾರತ ಹಿಡಿದಾಕ್ತು. ಆಂಧ್ರ ಪ್ರದೇಶದ ಮೂಲಕ ಎಂಟರ್ ಆಗೋದಕ್ಕೆ ಪ್ರಯತ್ನ ಪಟ್ಟ ಎಫ್ ತರ್ಟಿ ಫೈವ್ ನು ಭಾರತ ಹಿಡಿದಾಕಿದೆ. ಅಂತಹ ಅಡ್ವಾನ್ಸ್ ಟೆಕ್ನಾಲಜಿ ಏನಿದೆ ಇದರ ರಾಡಾರ್ ತಂತ್ರಜ್ಞಾನದಲ್ಲಿ, ಇದು ಅಮೆರಿಕನ ನಿದ್ದೆಗೆಡಿಸಿರೋದು. ಈ ಬಾರಿ ಮತ್ತೊಮ್ಮೆ ಭಾರತ ಪ್ರವೇಶ ಮಾಡಿರುವ ಎಫ್ ತರ್ಟಿ ಫೈವ್ ನಲ್ಲಿ ಖುದ್ದು ಅಮೆರಿಕದ ಪೈಲಟ್ ಇದ್ದಿದ್ದು, ಅದು ಖುದ್ದು ಅಮೆರಿಕಕ್ಕೆ ಸೇರಿದ್ದು. ಕಳೆದ ಬಾರಿ ಕೇರಳದಲ್ಲಿ ಲ್ಯಾಂಡ್ ಆಗಿರುವ F thirty five Luneburg lens on ಮಾಡ್ಕೊಂಡು ಬಂದಿತ್ತು, ಹಾಗಾಗಿ ಭಾರತದ ರಾಡಾರ್ ವ್ಯವಸ್ಥೆ ಪತ್ತೆ ಮಾಡ್ತು. ಲೂಂಬರ್ಗ್ ಲೆನ್ಸ್ ಆನ್ ಇಲ್ಲ ಅಂದಿದ್ರೆ ಹೆಂಗೆ ಪತ್ತೆ ಮಾಡ್ತಾ ಇತ್ತು? ಇದನ್ನ ಹೇಳಿತ್ತು ತಾನೆ ಅಮೆರಿಕ. ಸರಿ, ಒಮ್ಮೆ ಬೆನಿಫಿಟ್ ಆಫ್ ಡೌಟ್ ಕೊಟ್ಬಿಡೋಣ. ಎರಡನೇ ಬಾರಿ ಆಂಧ್ರ ಪ್ರದೇಶ ಗಡಿ ಮೂಲಕ ನಮ್ಮ ವಾಯು ಗಡಿಯನ್ನ ಎಂಟರ್ ಆಗೋದಕ್ಕೆ ಪ್ರಯತ್ನ ಮಾಡ್ತಲ್ಲ ಎಫ್ ತರ್ಟಿ ಫೈವ್, ಅದನ್ನು ಭಾರತ ಪತ್ತೆ ಹಚ್ಚತಲ್ಲ. ಇದಕ್ಕೇನ್ ಹೇಳ್ತೀರಾ ಅಂದ್ರೆ, ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವ ಪರಿಸ್ಥಿತಿ ಅಮೆರಿಕದ್ದು. ಸ್ನೇಹಿತರೆ, ನಮ್ಮ ರಾಡಾರ್ ಟೆಕ್ನಾಲಜಿ ಫುಲ್ಲಿ ಕ್ಲಾಸಿಫೈಡ್. ಪ್ರಪಂಚದ ಯಾವುದೇ ದೇಶದ ಬಳಿನೂ ಈ ಮಟ್ಟಿಗಿನ ತಂತ್ರಜ್ಞಾನ ಇಲ್ಲ. ನೀನೇನು ಎಲ್ಲವನ್ನು ಉತ್ಪ್ರೇಕ್ಷೆ ಮಾಡಿ ಹೇಳ್ತೀಯ ಅಂತ ಕೆಲವರು ವಾದ ಮಾಡ್ತಾರೆ. ಆದ್ರೆ ಇದು ಉತ್ಪ್ರೇಕ್ಷೆಯಲ್ಲ, ವಾಸ್ತವ. ನೀವೇ ನೋಡಿ, ಚೈನಾ ಮತ್ತು ಟರ್ಕಿ ಕೊಟ್ಟ ನೂರಾರು ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನ ಭಾರತ ಮತ್ತು ಪಾಕಿಸ್ತಾನ ಯುದ್ಧ, ಮೊನ್ನೆ ನಡೆದ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶಾಟ್ ಡೌನ್ ಮಾಡಿರೋದು ಭಾರತ. ಒಂದು ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಭಾರತವನ್ನು ತಲುಪೋದಿಕ್ಕೆ ಬಿಟ್ಟಿಲ್ಲ. ನಮ್ಮ ರಾಡಾರ್ ಟೆಕ್ನಾಲಜಿ ಅತ್ಯಾಧುನಿಕ ಆಗಿಲ್ಲದೆ ಹೋದ್ರೆ ನಾವು ಅದೆಂಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನ ಅಚೀವ್ ಮಾಡೋದಕ್ಕೆ ಸಾಧ್ಯ? ನಾವು ಬಳಸ್ತಾ ಇರುವ ಏರ್ ಡಿಫೆನ್ಸ್ ಸಿಸ್ಟಮ್ ರಷ್ಯಾದವರು ಕೊಟ್ಟಂತ ಎಸ್ ಫೋರ್ ಹಂಡ್ರೆಡ್. ಅದೇ ಎಸ್ ಫೋರ್ ಹಂಡ್ರೆಡ್ ನೇ ರಷ್ಯಾದವರು ಉಕ್ರೇನ್ ಮತ್ತು ರಷ್ಯಾದ ಯುದ್ಧದಲ್ಲೂ ಬಳಸಿದ್ದಾರೆ. ಆದ್ರೆ ಉಕ್ರೇನ್ ನ ಕ್ಷಿಪಣಿಗಳ, ಡ್ರೋನ್ಗಳ ಮುಂದೆ ರಷ್ಯಾದ ಏರ್ ಡಿಫೆನ್ಸ್ ಸಿಸ್ಟಮ್ ಮಂಡಿಯೂರಿ ಶರಣಾಗಿದೆ. ಉಕ್ರೇನ್ನ ಸಾಮಾನ್ಯ ಡ್ರೋನ್ಗಳು ಸಹ ರಷ್ಯಾದ ರಾಜಧಾನಿಯನ್ನು ಸಹ ತಲುಪಿದವೆ. ಪುಟಿನ್ ಅವರ ನಿವಾಸದ ಅಕ್ಕಪಕ್ಕ ಬಿದ್ದು ಬ್ಲಾಸ್ಟ್ ಆಗಿರೋದು ಇದೆ. ಅಂದ್ರೆ ಅವರೇ ಮಾಡಿರ್ತಕ್ಕಂಥ air defence system S four hundred ನ ಸಾಮರ್ಥ್ಯ ಐವತ್ತು ಪರ್ಸೆಂಟ್ ಅಷ್ಟು ಮಾತ್ರ. ಭಾರತ ಇಲ್ಲಿ ಅಚೀವ್ ಮಾಡಿರೋದು hundred out of hundred percent. ಈಗ ಹೇಳಿ, ಭಾರತದ ರಾಡಾರ್ ತಂತ್ರಜ್ಞಾನ ಪ್ರಪಂಚದಲ್ಲೇ ಶ್ರೇಷ್ಠ ಹೌದೋ ಅಲ್ವೋ? ಇದೇ ನೋಡಿ ಅಮೆರಿಕಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಪದೇ ಪದೇ ಚೆಕ್ ಮಾಡೋದಕ್ಕೆ ಬರ್ತಾ ಇದೆ. ಗೂಢಚರ್ಯ ಮಾಡಿ ನಮ್ಮ ತಂತ್ರಜ್ಞಾನನ ಕದಿಯುವ ಉದ್ದೇಶ. ನೀವೇ ಯೋಚನೆ ಮಾಡಿ, ಸಿಂಪಲ್ ಲಾಜಿಕ್ ಇದು. ಪ್ರಪಂಚದ ಅತ್ಯಾಧುನಿಕ advanced fighter jet F thirty five B ಎಲ್ಲ ತಾಂತ್ರಿಕ ದೋಷಗಳು ಒಮ್ಮೆಲೇ ಬರೋದಕ್ಕೆ ಸಾಧ್ಯನಾ? ಫ್ಯೂಯಲ್ ಖಾಲಿ ಆಗೋದು, ನಾವಿಗೇಷನ್ ಸಿಸ್ಟಮ್ ಫೇಲ್ಯೂರ್ ಆಗೋದು, ಹೈಡ್ರಾಲಿಕ್ ಸಿಸ್ಟಮ್ ವರ್ಕ್ ಆಗೋದನ್ನು ನಿಲ್ಲಿಸೋದು, ಇದೆಲ್ಲ ನಮ್ಮ ರಾಡಾರ್ ಕಣ್ಣಿಗೆ ಬಿದ್ದ ನಂತರ ತಪ್ಪಿಸಿಕೊಳ್ಳೋದಿಕ್ಕೆ ರಚಿಸಿದ ಅಮೆರಿಕದ ನಿರ್ಮಿತ ನಿರ್ದೇಶಿತ ನಾಟಕ ಅಷ್ಟೇ. ಯಾಕಂದ್ರೆ ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರದ ರಾಡಾರ್ ವ್ಯವಸ್ಥೆಗೆ ಅಮೆರಿಕದಂತಹ ಅತಿ ಅಭಿವೃದ್ಧಿ ಹೊಂದಿರುವ ದೊಡ್ಡಣ್ಣ ತಯಾರಿಸಿರುವ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಸಿಕ್ಕಿ ಬೀಳೋದು ಅಂದ್ರೆ ಅವಮಾನ ಅಲ್ವಾ? ಆಂಧ್ರ ಪ್ರದೇಶದ ಗಡಿ ಮೂಲಕ ಮತ್ತೊಂದು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಭಾರತದ ವಾಯುಗಡಿ ಪ್ರವೇಶ ಮಾಡೋದಕ್ಕೆ ಟ್ರೈ ಮಾಡಿದೆಯಲ್ಲ, ಅಲ್ಲಿ ಯಾವ ಟೆಕ್ನಿಕಲ್ ಗ್ಲಿಚ್ ಇತ್ತು? ಅಲ್ಲೂ ಫ್ಯೂಯಲ್ ಖಾಲಿ ಆಗಿತ್ತಾ? ಅಲ್ಲೂ ಹೈಡ್ರಾಲಿಕ್ ಸಿಸ್ಟಮ್ ಫೇಲ್ಯೂರ್ ಆಗಿತ್ತಾ? ಅಲ್ಲೂ ಲೂಂಬರ್ಗ್ ಲೆನ್ಸ್ ನ ಆನ್ ಮಾಡಿಕೊಂಡೇ ಬಂದಿತ್ತಾ? ಅಂದ್ರೆ ಕಳ್ಳ ರೆಡ್ ಹ್ಯಾಂಡ್ ಆಗಿ ಮಾಲು ಸಮೇತ ಸಿಕ್ಕಿ ಬಿದ್ದಾಗ ರಚಿಸುವ ಕುತಂತ್ರಗಳು ನೋಡಿ ಇವು. ಈಗಾಗಲೇ ಡಿಆರ್ಡಿಒ ಮತ್ತು ಎಚ್ ಎ ಎಲ್ ಕೇರಳದಲ್ಲಿ ಲ್ಯಾಂಡ್ ಆಗಿರುವ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನದ ಡಾಟಾ ಕಲೆಕ್ಟ್ ಮಾಡಿದರೆ ಸ್ಕ್ಯಾನ್ ಮಾಡಲಾಗ್ತಾ ಇದೆ. ನಮ್ಮ ರಾಡಾರ್ ತಂತ್ರಜ್ಞಾನ five point five to sixth generation. ಈ ಬಾರಿ ಮತ್ತೊಂದು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಆಂಧ್ರ ಪ್ರದೇಶದ ಬಳಿ ಬಂದಿದೆ ಅಷ್ಟೇ. ದಕ್ಷಿಣದಲ್ಲಿ ಆಂಧ್ರ ಪ್ರದೇಶದಲ್ಲಿ ಭಾರತದ ವಾಯುಗಡಿಯ ಬಳಿ ಬಂದಿದೆ ಅಷ್ಟೇ. ಆಗಲೇ ನಮ್ಮ ರಾಡಾರ್ ವ್ಯವಸ್ಥೆ ಪತ್ತೆ ಮಾಡಿ, ಯಾಕೆ ಬಂದೆ, ಏನಾದ್ರೂ ಭಾರತದ ವಾಯುಗಡಿಯನ್ನ ಪ್ರವೇಶ ಮಾಡಿದ್ರೆ ಮುಲಾಜಿಲ್ಲದೆ ಕುಟ್ಟಿ ಕೆಡವಲಾಗುವುದು ಅಂತ ವಾರ್ನಿಂಗ್ ಸಿಗ್ನಲ್ ಕಳಿಸಿದೆ. ಸ್ನೇಹಿತರೆ, ಇದು ಸೀರಿಯಸ್ ಮ್ಯಾಟ್ರು. ಇದನ್ನ ಯುದ್ಧದ ಸನ್ನಿವೇಶ ಅಂತ ಪರಿಗಣಿಸಲಾಗುತ್ತೆ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ, ಕ್ಷಿಪಣಿಗಳು ಹಾರುತ್ತೆ, ಟಾರ್ಗೆಟ್ ನ ಉಡಾಯಿಸುತ್ತೆ. ಇದೇ ಡೈರೆಕ್ಟ್ ವಾರ್ನಿಂಗ್ ಕೊಟ್ಟಿರೋದು. ಯಾವಾಗ ಭಾರತ ಸೇನೆ ವಾರ್ನಿಂಗ್ ಕೊಡ್ತೋ ಅಲ್ಲಿಂದ F thirty five U turn ಹೊಡೆದಿದೆ. ಅಮೆರಿಕ ಏನ್ ಅನ್ಕೊಂಡಿದೆ, ಭಾರತಕ್ಕೆ ಶತ್ರುಗಳಿರೋದು ನಾರ್ತ್ ಅಲ್ಲಿ, ಒಂದು ಕಡೆ ಚೈನಾ ಇದೆ, ಇನ್ನೊಂದು ಬಗಲಲ್ಲಿ ಪಾಕಿಸ್ತಾನ ಇದೆ, ಸೌತ್ ಅಲ್ಲಿ ಯಾಕೆ ಇಷ್ಟೊಂದು ಏರ್ ಡಿಫೆನ್ಸ್ ಮತ್ತು ರಾಡಾರ್ ಸಿಸ್ಟಮ್ ಇದೆ? ಇದು ಅಮೆರಿಕಕ್ಕೆ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದೆ. ಒಂದಂತೂ ಸ್ಪಷ್ಟ ಆಗಿ ಹೋಗಿದೆ, ಭಾರತ ತನ್ನ ಸುತ್ತ ಅದು ಸಮುದ್ರ ಮಾರ್ಗದಲ್ಲೇ ಇರ್ಬೋದು, ಭೂಮಾರ್ಗದ ಮೂಲಕವಿರ್ಬೋದು, ಭದ್ರ ಕೋಟೆಯನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ನಲ್ಲಿ ಕಟ್ಟಿಕೊಂಡಿರೋದು. ಕೇರಳದ ತಿರುವನಂತಪುರಂನಲ್ಲಿ ಲ್ಯಾಂಡ್ ಆದ ಯುದ್ಧ ವಿಮಾನದಲ್ಲಿ ಇದ್ದಿದ್ದು ಯುಕೆಯ ಪೈಲಟ್. ಈ ಬಾರಿ ಆಂಧ್ರ ಪ್ರದೇಶ ಗಡಿ ಭಾಗದಲ್ಲಿ ಪತ್ತೆಯಾಗಿರುವ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ಅಮೆರಿಕಕ್ಕೆ ಸೇರಿರೋದು, ಫುಲ್ಲಿ ಲೋಡೆಡ್, ಅಮೆರಿಕನ್ ನೇವಿಗೆ ಸೇರಿರೋದು, ಅಮೆರಿಕದ ಪೈಲಟ್ಟೇ ಓಡಿಸ್ತಾ ಇರೋದು. ಅದರಿಂದ ನಮ್ಮ ಪೋರ್ಟ್, ಏರ್ಪೋರ್ಟ್ಗಳ ಸೀಕ್ರೆಟ್ ಫೋಟೋಗ್ರಫಿ ಸಹ ಮಾಡಿಕೊಂಡು ಹೋಗಿದ್ದಾರೆ. ಸ್ನೇಹಿತರೆ, ಇವರು ಕೇರಳ ಮತ್ತು ಆಂಧ್ರದ ಮೂಲಕನೇ ಗೂಢಚಾರಿಕೆ ಮಾಡೋದಕ್ಕೆ ಯಾಕೆ ಟ್ರೈ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ನಮ್ಮ ಸ್ಟ್ರಾಟಜಿಕ್ ಲೊಕೇಶನ್ಗಳಿರೋದೇ ಈ ಎರಡು ಭಾಗಗಳಲ್ಲಿ. ಅಂದ್ರೆ ನಮ್ಮ ನೇವಿಯ ಸ್ಟ್ರಾಟಜಿಕ್ ಲೊಕೇಶನ್ಗಳಿರುವ ಪ್ರದೇಶಗಳಿವು. ಇಲ್ಲೆಲ್ಲ ಇಂಟರ್ನ್ಯಾಷನಲ್ ಕಾರ್ಗೋ ಶಿಪ್ಗಳ ಓಡಾಟ ಇರುತ್ತೆ. ಅವೆಲ್ಲವಕ್ಕೂ ಭಾರತದ ನೌಕಾದಳನೇ ಭದ್ರತೆ ಕೊಡೋದು. ಇಲ್ಲೆಲ್ಲ ನಮ್ಮ ಸಬ್ಮರೀನ್ಗಳಿವೆ. ನಮ್ಮ ನೌಕಾ ಶಕ್ತಿಯನ್ನ ಅಂದಾಜು ಮಾಡುವ ಪ್ರಯತ್ನಕ್ಕೆ ಗೂಢಾಚಾರಿಕೆಯ ಮೇಲೆ ಬಂದಿದ್ವು ಈ ಎರಡು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು. ಯಾವಾಗ ಭಾರತದ ವಾಯುದಳ ಧಮಕಿ ಆಗ್ತೋ, ಬಂದ ವೇಗದ ದುಪ್ಪಟ್ಟು ಸ್ಪೀಡ್ ಅಲ್ಲಿ ಯೂ ಟರ್ನ್ ಹೊಡೆದು ವಾಪಸ್ ಹೋಗಿತ್ತು ಅಮೆರಿಕದ ಎಫ್ ತರ್ಟಿ ಫೈವ್. ಒಂದು ವೇಳೆ ನಾವೇನಾದ್ರೂ ನಮ್ಮ ಬಳಿ ಇರ್ತಕ್ಕಂಥ ರಾಡಾರ್ ಟೆಕ್ನಾಲಜಿನ ಬೇರೆ ದೇಶಗಳಿಗೆ ಮಾರಿದ್ರೆ, ಅಮೆರಿಕ ಏನು ಈಗ ಒಂದರಿಂದ ಎರಡು ಟ್ರಿಲಿಯನ್ ಡಾಲರ್ ಮಾರ್ಕೆಟ್ ಹೊಂದಿದೆ, ಆ ಮಾರ್ಕೆಟ್ ಸಂಪೂರ್ಣ ಕಳಚಿ ಬೀಳಲಿದೆ. ನೀವೇ ನೋಡಿ, ಕೇರಳದಲ್ಲಿ ಸಿಕ್ಕಿ ಬಿದ್ದಿರುವ ತರ್ಟಿ ಫೈವ್ ಬಿ ನಲ್ಲಿ ಭಾರತದ ಬಂದರುಗಳು, ಪೋರ್ಟ್ಗಳು, ಭಾರತದ ಓಷನ್ ರೂಟ್ಗಳು, ರಾಡಾರ್ ಸಿಗ್ನಲ್ ಮ್ಯಾಪ್ಗಳು ಸಿಕ್ಕಿದಾವೆ. ಯುದ್ಧ ವಿಮಾನ ಇಷ್ಟೆಲ್ಲ ಮಾಹಿತಿಯನ್ನು ಯಾಕೆ ಕಲೆ ಹಾಕಬೇಕು? ತನ್ನ ಸುತ್ತಮುತ್ತಲಿರುವ ಪ್ರದೇಶಗಳ ಇಮೇಜ್ಗಳು ಮತ್ತು ವಿಡಿಯೋಗಳನ್ನ ಯಾಕೆ ಮಾಡಬೇಕು? ಮೋದಿ ನನ್ನ ಫ್ರೆಂಡ್ ಫ್ರೆಂಡ್ ಅಂತಾರೆ ಟ್ರಂಪ್. ಬೆನ್ನಿಗೆ ಚೂರಿ ಹಾಕೋ ಕೆಲಸ ಅಲ್ವಾ ಇದು? ಈಗ ಪರಿಸ್ಥಿತಿ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಅಮೆರಿಕಕ್ಕೆ ಭಾರತ ಎಚ್ಚರಿಕೆ ಕೊಡುವಷ್ಟರ ಮಟ್ಟಿಗೆ ಬೆಳೆದಿದೆ. ಚೀನಾ ಮತ್ತು ಪಾಕಿಸ್ತಾನ ಯಾವ ಲೆಕ್ಕ? ಭಾರತದ ಈ ನಿಲುವಿನ ಬಗ್ಗೆ ನಿಮಗೇನನ್ಸುತ್ತೆ? ಸರಿನೋ ತಪ್ಪು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.